ಮತ್ತೆ
Siddaramaiya
ಯೋಚನೆ ಮಾಡ್ಕೊಳ್ಳಿ. ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇಲ್ಲದೆ ಇರುವಂಥ ಸರ್ಕಾರ, ಇವ್ರಿಗೆ ಓಟ್ ಹಾಕ್ಬೇಕು ನಾವು, ಓಟ್ ಹಾಕಿ ಸಾಕಾಗಿದೆ ಅಂತ ಹೇಳ್ತಾ ಎರಡು ಮಾತು.
ಈಗ ಏನೀಗ ಈಗ ಏನು ವಿ ಸಿ ಚಾನಲ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಕೊನೆಯ ಕೊನೆಯ ಎಂಡ್ವರೆಗೂ ತಲುಪಬೇಕು, ಕಟ್ಟ ಕಡೆಯ ರೈತನಿಗೂ ತಲುಪಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಆ ಕಾಮಗಾರಿ ಕೆಲಸ ವಿಳಂಬ ಆಗ್ತಾ ಇದೆ. ಇನ್ನಾಗೂ ಕೂಡ ಈಗ ಮೊನ್ನೆ ಚಂದ್ರರಾಯಸ್ವಾಮಿ ಅವರು ಇಲ್ಲೇ ಉಸ್ತುವಾರಿ ಮಂತ್ರಿಗಳು ನೀರನ್ನ ಈಗಲೇ ಬಿಡ್ತೀವಿ ಅಂತ ಹೇಳಿದ್ರು, ಚಾನಲ್ಗೆ ನೀರು ಬಿಡ್ತೀವಿ ಅಂತ ಹೇಳಿದ್ರು. ಈಗ ನಾವು ನೋಡಿದಾಗ ನಿನ್ನೆ ನಾವು ಕೂಡ ಮೊನ್ನೆ ಹೋಗಿದ್ವಿ ನಾಲೆ ನೋಡೋದಕ್ಕೆ ವೀಕ್ಷಣೆಗೆ. ಯಾವುದೇ ರೀತಿಯಲ್ಲೂ ಇನ್ನೂ ಕೆಲಸಗಳು ನಡೀತಾ ಇದೆ. ಮಧ್ಯ ಮಧ್ಯೆ ಮಣ್ಣು ರಾಶಿ ಇದೆ, ಮಣ್ಣನ್ನು ಕಿತ್ತಾಕಿದ್ದಾರೆ, ಏರಿ ಕಿತ್ತಾಕಿದ್ದಾರೆ. ಇನ್ನು ಹತ್ತು ದಿವಸ ಹೋದರೂ ಅದನ್ನು ಸರಿಪಡಿಸೋಕ್ಕಾಗೋದಿಲ್ಲ. ಇಂಥ ಸುಳ್ಳು ಹೇಳಿಕೆಗಳನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೊಡಬಾರ್ದು. ಇದಕ್ಕೆ ಇಂಥ ವಿಚಾರ ಏನಾದರೂ ಆದರೆ ಅವರು ರೈತ ವಿರೋಧಿಗಳು ಅಂತ ನಾವು ಅವ್ರನ್ನ ಪರಿಗಣಿಸಬೇಕಾಯ್ತದೆ. ಆ ನಿಟ್ಟಲ್ಲಿ ಕೂಡಲೇ ಏನಿದೆ ಈಗ ನಾಲೆಗೆ ಇದು ಒಳಗೆ ನೀರು ಬರ್ತಾ ಇರೋದ್ರಿಂದ, ಕನ್ನಂಬಾಡಿ ಕಟ್ಟೆಗೆ ನೀರು ಬರ್ತಾ ಇರೋದ್ರಿಂದ ಕೂಡಲೇ ವಿ ಸಿ ಚಾನಲ್ಗೆ ನೀರು ಹರಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೆ. ಜಿಲ್ಲಾ ರೈತ ಸಂಘ ಮೂಲ ಸಂಘಟನೆ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಏನು ಮುಂಗಾರಿನಲ್ಲಿ ಕನ್ನಂಬಾಡಿ ಕಟ್ಟೆಗೆ ನೀರು ಬರ್ತಾ ಇದೆ, ಮಳೆಗಾಲ ಪ್ರಾರಂಭ ಆಗಿದೆ. ಕೂಡಲೇ ಎಲ್ಲ ನಾಲೆಗಳಿಗೆ ನೀರನ್ನು ಬಿಡಬೇಕು ಅನ್ನುವಂಥದ್ದು ಒತ್ತಾಯ. ಮತ್ತು ಉಪ ಉಪ ಕಾಲುವೆಗಳಲ್ಲೂ ಕೂಡ ಹೂಳು ತಗ್ಸಿ ಕೊನೆಯ ಭಾಗಕ್ಕೆ ನೀರು ತಲುಪುವಂಥ ಕೆಲಸ ಮಾಡಬೇಕು. ಮತ್ತು ಏನು ಈಗ ಫಸಲು ಹುಡುಕಿದ್ದೀವಿ, ಎಲ್ಲ ಬಿತ್ತನೆ ಬೀಜಗಳನ್ನು ಸರ್ಕಾರ ಉಚಿತವಾಗಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಂತರ ಏನಿವತ್ತು ಕೇಂದ್ರ ಸರ್ಕಾರ ಕಬ್ಬಿಗೆ ಎಫ್ ಎ ಪಿ ಬೆಲೆಯನ್ನು ಮೂರು ಸಾವಿರದ ನೂರೈವತ್ತು ರೂಪಾಯಿ ನಿಗದಿ ಮಾಡಿದೆ. ಅದು ಏನೇನೂ ಸಾಲದು, ನಾಲ್ಕೂವರೆ ಸಾವಿರ ರೂಪಾಯಿಯನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರ ಎಸ್ ಎ ಪಿ ಬೆಲೆಯನ್ನು ಕನಿಷ್ಠ ಐನೂರು ರೂಪಾಯಿಗಳನ್ನು ಬೆಂಬಲ ಬೆಲೆಯಾಗಿ ಘೋಷಿಸಬೇಕು. ರಾಜ್ಯ ಸರ್ಕಾರ ರೈತರ ಪರವಾಗಿದ್ದೀವಿ, ರೈತರನ್ನ ಉಳಿಸಬೇಕು ಅಂತಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೇರಿದಂಗೆ ರಾಜ್ಯ ಸರ್ಕಾರದವರು ಈ ಒಂದು ನಿಲುವನ್ನು ಐನೂರು ರೂಪಾಯಿ ಪ್ರೋತ್ಸಾಹವನ್ನು ಪ್ರೋತ್ಸಾಹಧನವನ್ನು ಕಬ್ಬಿಗೆ ಟನ್ಗೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಏನು ಹಾಲಿನ ಬೆಲೆ ಏನಿದೆ, ಹಾಲಿನ ಬೆಲೆ ಈಗ ಕುಸಿದು ಬಿದ್ದಿದೆ. ಎಲ್ಲ ವೆಚ್ಚಗಳು ಕೂಡ ಹಾಲಿನ ಸಾಗಾಣಿಕೆ, ಹಸು ಸಾಗಾಣಿಕೆ ವೆಚ್ಚನೂ ಕೂಡ ಅಗಾಧವಾಗಿ ದೊಡ್ಡದಾಗಿದೆ. ಆ ನಿಟ್ಟಲ್ಲಿ ಲೀಟ್ರ್ ಒಂದಕ್ಕೆ ಐವತ್ತು ರೂಪಾಯಿ ಕೊಡಬೇಕು ಅನ್ನುವಂಥ ಒತ್ತಾಯ. ಮತ್ತು ಏನು ಉಳಿಕೆ ಬಾಕಿ ಹಣ ಏನಿದೆ, ಪ್ರೋತ್ಸಾಹಧನ ಸರ್ಕಾರದ್ದು ಐದು ರೂಪಾಯಿ ಅಂತದ್ದು ಅಥವಾ ಹತ್ತತ್ರ ಸಾವಿರ ಕೋಟಿಗೂ ಹೆಚ್ಚಿಗೆ ಬಾಕಿ ಹಣ ಬರಬೇಕು, ಅದನ್ನು ಕೂಡ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಈ ಒಂದು ಸಂಘಟನೆ ಪರವಾಗಿ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಸ್ತಾ ಇದ್ದೀವಿ.